ಎಲ್ರಿಗೂ ನಮಸ್ಕಾರ. Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತು ನಾನು ವೀರಭದ್ರಾಸನ ಉಸಿರಾಟದ ವ್ಯಾಯಾಮವನ್ನು ಹೇಳ್ಕೊಡ್ತೀನಿ. ಈ ವ್ಯಾಯಾಮವನ್ನು ಮಾಡೋದ್ರಿಂದ ದೇಹದ ಭಾರ ಮತ್ತು ಮನಸ್ಸಿನ ಭಾರವನ್ನು ಕಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಸಾಧಾರಣವಾಗಿ ಎಲ್ಲರಿಗೂ ಗೊತ್ತಿರ್ಬೋದು, ದೇಹದ ಭಾರ ಅಂತಂದರೆ ದೇಹ ದೊಡ್ಡದಾಗ್ತಾ ಹೋಗ್ತಕ್ಕಂಥದ್ದು. ಇವತ್ತು ನಮಗೆ ಕಣ್ಣಿಗೆ ಕಾಣ್ತಾ ಇರೋದು ದೇಹದ ಭಾರವನ್ನು ಕಳ್ಕೊಳ್ಬೇಕು ಅಂತಕ್ಕಂಥ ಮನಸ್ಥಿತಿಯಲ್ಲಿದ್ದೀವಿ. ಆದರೆ ದೇಹದ ಭಾರಕ್ಕಿಂತ ಮನಸ್ಸಿನ ಭಾರ ಹೆಚ್ಚಾಗ್ತಾ ಇರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತೀವಿ. ಅಂದರೆ ಚಿಂತೆಗಳು, ಆಲೋಚನೆಗಳು ಮತ್ತು ನಮ್ಮ ವ್ಯವಸ್ಥೆಗಳು ಬದಲಾವಣೆ ಆಗ್ತಾ ಇರೋದ್ರಿಂದ ಮಾನಸಿಕ ಒತ್ತಡ ಉಂಟಾಗ್ತದೆ. ಆ ಮಾನಸಿಕ ಒತ್ತಡವನ್ನು ಕಳ್ಕೊಳ್ಳೋಣ. ಮನಸ್ಸಿನ ಭಾರವನ್ನು ಕಳ್ಕೊಳ್ಳೋದಕ್ಕೆ ವೀರಭದ್ರಾಸನ ಉಸಿರಾಟದ ವ್ಯಾಯಾಮ ತುಂಬ ತುಂಬ ಸಹಕಾರಿ. ಬನ್ನಿ, ಜೊತೆಗೆ ಮಾಡ್ತಾ ಹೋಗೋಣ. ನೋಡಿ, ಸಮಸ್ಥಿತಿಯಿಂದ ನೀವು ಮ್ಯಾಟ್ ಮೇಲೆ ಅಥವಾ ಯಾವುದಾದ್ರು ಬೆಡ್ಶೀಟ್ ಅಥವಾ ನಿಮ್ಮ ಶಾಲ್ ಸಹಾಯದಿಂದ ಮಾಡ್ತಿದ್ರೆ ಅದರ ಎಡಭಾಗಕ್ಕೆ ಬಂದು ಬಲಗಾಲನ್ನು ಸ್ಟೆಪ್ ಮಾಡ್ಕೊಳ್ಳಿ. ಇದಾದ ನಂತರ ನಿಮ್ಮ ಪಾದಗಳನ್ನು, ಟೋಸನ್ನು ಟರ್ನ್ ಮಾಡ್ಕೊಳ್ಬೇಕು. ಟೋಸ್ನ ಟರ್ನ್ ಯಾವ ಕಡೆ ಪಾದ ಇದೆಯೋ ಆ ಕಡೆ ನಮ್ಮ ದೇಹವನ್ನು ಟರ್ನ್ ಮಾಡ್ಕೊಳ್ಳಿ ಸಾಧ್ಯ ಆದಷ್ಟು. ನೋಡಿ, ದೇಹ ನೇರ ಇರಬೇಕು. ಇಲ್ಲಿಂದ ದೀರ್ಘವಾಗಿ ಉಸಿರನ್ನು ಪಡ್ಕೊಳ್ತಾ ನಿಮ್ಮ ಹಿಂದೆ ಕಾಲು ನೇರ ಇರಬೇಕು, ಮುಂದೆ ಕಾಲು ಬೆಂಡಾಗಿರ್ಬೇಕು. ಎಕ್ಸೇಲ್, ಮತ್ತೆ ವಾಪಸ್ ಬನ್ನಿ. ದೀರ್ಘವಾಗಿ ಉಸಿರನ್ನು ಪಡ್ಕೊಳ್ತಾ ದೀರ್ಘವಾಗಿ ಉಸಿರನ್ನು ಹೊರ ಹಾಕುತ್ತಾ ಇನ್ಹೇಲ್ ಡೀಪ್ಲಿ, ಎಕ್ಸೇಲ್ ಡೀಪ್ಲಿ. ಇದು ಒಂದು ಭಾಗದ ಉಸಿರಾಟ ಆಯಿತು. ಈಗ ಇದನ್ನೇ ಆಪೋಸಿಟ್ ಕಾಂಪ್ಲಿಮೆಂಟ್ರಿ. ನಿಮ್ಮ ಎಡಭಾಗದ ಮ್ಯಾಟ್ ಹತ್ರಕ್ಕೆ ಬಂದು ನಿಮ್ಮ ಎಡಗಾಲನ್ನು ಸ್ಟೆಪ್ ಮಾಡಿ ನಿಮ್ಮ ಎಡಗಾಲನ್ನು ತಿರುಗಿಸ್ಕೊಳ್ಬೇಕು ಅಥವಾ ಪಾದವನ್ನು ತಿರುಗಿಸ್ಕೊಂಡು ದೇಹವನ್ನು ತಿರುಗಿಸ್ಕೊಳ್ಳಿ. ನೋಡಿ, ಹೀಗೆ ಇರಬೇಕು. Inhale deeply, exhale deeply. ದೀರ್ಘವಾಗಿ ಉಸಿರನ್ನು ಪಡ್ಕೊಳ್ತಾ ನಿಮ್ಮ ಎಡಮಂಡಿ ನೇರ, ಬಲಕಾಲು ನೇರ. ಎಕ್ಸೇಲ್, ಇನ್ಹೇಲ್, ಎಕ್ಸೇಲ್. ನೋಡಿ, ಸಮಸ್ಥಿತಿಗೆ ಬಂದು ಇದು ವೀರಭದ್ರಾಸನ ಉಸಿರಾಟದ ವ್ಯಾಯಾಮ. ಇದನ್ನು ಮಾಡ್ಕೊಳ್ಳೋದ್ರಿಂದ ದೇಹದ ಭಾರದ ಜೊತೆಗೆ ಮನಸ್ಸಿನ ಭಾರವನ್ನು ಕಳ್ಕೊಳ್ಳೋಣ ಅಂತ ಹೇಳ್ತಾ, ವೃಷಭಾವತಿ ನದಿ ಕೆಂಗೇರಿ ಮೋರಿ ಅಲ್ಲ, ಅದೊಂದು ಪವಿತ್ರವಾದ ನದಿ. ಅದನ್ನು ಮೋರಿ ಮಾಡಿರೋದು ನಾವೇ. ಹಾಗಾಗಿ ಅದನ್ನು ಮೋರಿ ಅಂತ ಕರೆಯೋದು ಬೇಡ, ವೃಷಭಾವತಿ ನದಿ ಅಂತ ಕರೆಯೋಣ. ಎಲ್ರಿಗೂ ಧನ್ಯವಾದ.